So let's go. <laughs> ಅಮ್ಮಮ್ಮ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ನಿಮ್ಮ ಎತ್ತಿಗೆ, ನಿಮಗೆ ಏನಾಗೈತೆ ನಿಮ್ಮ ಎತ್ತಿಗೆ?
ಏನಾಗಿಲ್ಲ.
ಮತ್ತೆ ನಿಮ್ಮ ಎತ್ತಿನ ಫೇಮಸ್ ಆಗ್ತಾ ಗೊತ್ತಾ ನಿನಗೆ?
ದುಡ್ಡು ಹಾಕಲ್ಲ ಪಡ್ಡಕಲ್ಲ.
ಹಾಂ,
ದುಡ್ಡು ಹಾಕಲ್ಲ ಪಡ್ಡಕಲ್ಲ.
1000 ಅಲ್ಲ, 500,
ದುಡ್ಡು ಹಾಕಲ್ಲ ಅಂತಲ್ಲ, ಟ್ರೈ ಮಾಡ್ತಾನೆ ಇರಬೇಕು ಬಾಬಮ್ಮಮ್ಮ.
5,000 ಹಾಕಿದ್ರ ಅಲ್ಲ, 5,000 ಜನ.
So hi guys, welcome to another video. So ಇವತ್ತು ನಾನು ನಮ್ಮೂರಿಗೆ ಬಂದಿದ್ದೀನಿ, Davangere. ಮತ್ತೆ ಸೊ ನಮ್ಮ Davangere ಯಲ್ಲಿ ನಮ್ಮ ಆಂಜನೇಯ ಪೂಜೆ ಇತ್ತು. ಸೊ ಆ ರೀಸನ್ಗೋಸ್ಕರ ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದೆ. ಸೊ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ. So this type of content full ಇಷ್ಟ ಆಗ್ತಿದೆ ಜನಗಳಿಗೆ. ಸೊ ಈ ಕಾಂಟೆಂಟ್ ಮಾಡ್ತಾಯಿದ್ದೀನಿ. ಇವಾಗ ನೀರು ಕುಡ್ಸೋಕೆ ಹೋಗ್ತಾ ಇದ್ದಾರೆ ಹಳ್ಳದಲ್ಲಿ. So let's see. ದ್ವಾಪರ ದಾಟುತ್ತಾ
ಹಳ್ಳ.
ನೋಡು,
ಇದು ಮಾಡ್ಲಿಗರ ಹಳ್ಳ ಅನ್ನ.
ನಮ್ಮ ಮಾಮ ಹೇಳ್ತಿದ್ರು ಇದು ಮಾಡ್ಲಿಕೆರೆ ಹಳ್ಳ ಅಂತ.
Davangere.
ನೋಡಿ
ಕಾಲ್ ನೋಡಿ.
ಕಾಲು ಯಾವ ಥರ ಸಿಕ್ಕಾಕಂದೈತೆ ನೋಡು. ಕಾಸು ಕೊಡ್ತಾರೆ ಅಂತ ಮಾಡಬಾರ್ದು, ಕೊಡಲ್ಲ ಅಂತ ಮಾಡಬಾರ್ದಂತೆ. ಟ್ರೈ ಮಾಡ್ಬೇಕು ಬಾಬಮ್ಮ.
ಮುದೋಣಲ್ಲ ಹರ್ಕೊಂಡು
ನಿಮ್ಮ ಎತ್ತುಗಳು ಫುಲ್ ಫೇಮಸ್ ಆಗುತ್ತೆ.
ಹಾ.
ತಗನಕ್ ಬರ್ತಾರ ನಮ್ಮ ಎತ್ತುಗಳು, ಭಾಳ ದುಡ್ಡು.
ಏನಂತ?
ಹ್ಞೂ, ಕೇಳಿದ್ರು ಬಾಬಮ್ಮಮ್ಮ, ನಿನ್ಗೆ ಗೊತ್ತಾ? ಇವಾಗೇನೋ ಮಾಮ ದನ ಮೇಯ್ಸಕ್ಕೆ ಬಂದಿದ್ರು. ಸೊ ಇವತ್ತು ಇವಾಗ ಮನೆಗೆ ಹೋಗ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ 6 o'clock ಆಗಿದೆ ಸಂಜೆ. ನೋಡಿ ಎಮ್ಮೆ ಇದೆ.
ಬೆಳಗ್ಗೆ 6 ಗಂಟೆಗೆ
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ದೆ ಬಾಬಮ್ಮ ಬೆಳಗ್ಗೆ?
12 ಗಂಟೆ.
ಬೆಳಗ್ಗೆ 12 ಗಂಟೆಗೆ ಬಂದಿರೋರು ಇವಾಗ ಹೋಗ್ತಾ ಇದ್ದಾರೆ ಮನೆಗೆ. ಹಾಂ,
ಹರಿ.
ಯಾಕಲ್ಲ ನಾನು ನೋಡ್ತೇನೆ.
ಹರಿ ಹರಿ ಹರಿ.
ಥರ ಕಟ್ತಾ ಇದ್ದಾರೆ.
ಮದಿಗ್ ದೂರ ಸುತ್ತ.
ಸೈಡ್ ಬರಪ್ಪ ತರುಣ.
ಹರಿ
ನೋಡಿ ಅದು ಯಾವ ಥರ ಬರುತ್ತೆ ಎಲ್ಲ ಫುಲ್ ಮಾಡಿದ್ರು. ಅಲ್ಲಿ ಯಾರೋ ನೀರು ಕುಡಿಸ್ತಾ ಇದ್ದಾರೆ.
ಹರಿ.
ಹರಿಯ ಹರಿಯ.
ಹರಿ.
ಹ್ಞೂ.
ಬಿಟ್ಟಪ್ಪ ಆತ.
ಹಿಂಗಲ್ಲಕ್ಕ.
ಹತ್ಕೊಂಡ್ಲಾ? So let's go finally. ಇವರ ಎಮ್ಮೆಗಳು, ಯಪ್ಪ, ಎದ್ರಕೊಂಡು ಸಾಯ್ತವೆ ಎಮ್ಮೆ. ಲಪ್ಪ. ಮುಂದಕ್ಕೆ ಬರ್ಲಾ ಇಲ್ಲಿ?
ಬೇಡ ಅಂತ. ಹೆಂಗ್ ಈ ಕಡೆಗೆ?
Let's go. ಯಾರು ಬಿಡ್ತಾ ಇದಾರೆ ನೋಡಿ. ಹೈ ತರುಣ, ಬಿಡು ಬಿಡು.
ಹರ್ರಿ. ಕುತ್ಕೊಂಡ್ ಬಿಡಾಕ.
ಎಡಗೈ ಕೈ ಬಿಡ, ಎಡಗೈ ಎಡಗೈ ಅದ, ಎಡಗೈ ಎಡಗೈ ಮತ್ತೆ ಚಡಿತಲ್ಲಿ ಎಡಗೈ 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 ಎಡಗೈ
ಹುಷಾರು ತರುಣ.
ಮಾತಾಡ್ದ.
ಇದಲ್ಲಿ ಕಬ್ಬಿಂದ ಬಲ್ಕ್ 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 ಬಲ್ಕ್
ಇಲ್ಲಿ ಇದಿದೆ ನೋಡು. ಮೆಲ್ಲ ಮೆಲ್ಲ.
ಬಿಡ, ಅಂಕಲ್ ಊದ್ ಬಿಡ.
I experience driving from unexperienced driver. ಇಲ್ಲಿ ಏನು ಹಾಕಿದ್ದೀರಾ ಬಾಬಾ ಮಾಮ? ಇಲ್ಲಿ ಏನು ಹಾಕಿದ್ದೀರಾ?
ಹೊಡೆದ್ಬಿಟ್ಟಲ್ಲಮ್ಮ. ರಂಟಿ ಹೊಡೆದವಾಗ ರಂಟಿ ಜೋಳ.
ಇಲ್ಲಿ ಏನು ಹಾಕ್ತೀರಾ ಇವಾಗ?
ಏನ ಮೆಕ್ಕೆಜೋಳ ಹಾಕಕ್ಕ ಇಲ್ಲ, ರಾಗಿ ಬಿತ್ತಕಂತ ಮಾಡೇನಿ.
ಹ್ಞೂ
ಈ ಕಡೆ ಬಾ,
ಹ್ಞೂ ರಾಗಿ ಹಾಕ್ತೀರಾ? ಎಮ್ಮೆ ಎಮ್ಮೆ ಎಮ್ಮೆ. ಹೈ, ಹೆಂಗೆ ಶೇಕ್ ಆಗ್ತಾ ಇದೆ. ವೇಟ್ ವೇಟ್ ವೇಟ್, ಏನಾಯ್ತು ಪಾಪಮ್ಮ? ಕಿತ್ತೋಯ್ತಾ? ಕಿತ್ತೋಗಿದೆ ಗೈಸ್, ಅದು ಕಿತ್ಕೊಂಡ್ಬಿಟ್ಟಿದೆ, ಫುಲ್ ಸುಸ್ತಾಗ್ಬಿಟ್ಟಿದೆ.
ಆ
ಯಾವ ಥರ ಕಾಣಿಸುತ್ತೆ ನೋಡಿ.
ಏನೋ
ಹಿಂದ್ ಬರಕತ್ತಲ್ಲ ಅವ ಎರಡು ಎತ್ತು ನೋಡು.
ಅಕ್ಕ ಇಬ್ರು ಬಂದ್ಬಿಟ್ರಿ ಅಲ್ಲೋ
ಹರ್ರಿ
ಬಿಡ.
Right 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 side, right side.
ಹರ್ರಿ.
Taruna, right. ಬಲಕ್ಕೆ ಹೋಗ್ಬೇಕಂದ್ರೆ ಯಾವ್ದು ಪುಲ್ ಮಾಡಬೇಕು? ಬಲದ್ದು. ಎಡಕ್ಕೆ ಹೋಗ್ಬೇಕಂದ್ರೆ ಎಡದ್ದು. ಏನಪ್ಪ ಈ ವಯಸ್ಸಿಗೆ ಕಲ್ತ್ಬಿಟ್ಟು. ನಿನಗೆ ಎಷ್ಟು ಏಜು ನಿನಗೆ? ಎಷ್ಟು ನಿನಗೆ ವಯಸ್ಸು?
13.
13. ನೋಡಿ ಗೈಸ್, ಇದು ನಮ್ಮ ಮಾಮೂರು ಹೊಲ, ಆ ಕಡೆ ಇರೋದು ನಮ್ಮ ಮಾಮೂರು ಹೊಲ.
ಆ ಕಡೆ.
Full rich guys, full rich guys ಅಂದೆ. ಅಂದ್ರೆ ಈ ಕಡೆ ಇರೋದು ನಿಮ್ಮ ಹೊಲನೇ, ಆ ಕಡೆ ಇರೋದು ನಿಮ್ಮ ಹೊಲನೇ, ಆ ಕಡೆ ಇರೋದು ನಿಮ್ಮ ಹೊಲನೇ, ಎಲ್ಲದು ನಿಮ್ಮದೇ.
ಎಲ್ಲದು ನಮ್ದೆ.
ಫುಲ್ಲು ಶ್ರೀಮಂತರು.
ಇದು ಬರುವಂತಲ್ಲ, ಅರ್ಪಳಿ ಹೋಗೋದ್ ರಸ್ತೆ,
ಎಲ್ಲಿಗೆ ಹೋಗುತ್ತೆ?
ಅರ್ಪಳಿ ಹೋಗೋ ದಾರಿ.
ಮಳೆಗೆ ಹೋದ ಅರೆ ಒಂದೈತಿ.
ಹೌದಾ?
ಹರ್ರಿ.
ನೋಡಿ ಯಾವ ಥರ ಇದೆ.
ಎತ್ಬೇಕಾದ್ ಬಂದಿತ್ತ ನಾವು.
ಹಾಂ, ಎತ್ಗಳು ತೋರಿಸ್ತಾ ಇದ್ದೀನಿ.
ಹರ್ರಿ.
ಅಯ್ಯೋ, ಇದೂ ಅವ್ರ ಹೊಲ. ಇದ್ರಲ್ಲಿ ಏನು ಹಾಕಿದ್ದೀರಾ ಬಾಬಮ್ಮ?
ರಾಗಿ.
ರಾಗಿ ರಾಗಿಪ್ಪ.
ಇಲ್ಲಿ ಎಷ್ಟಿದೆ ಓವರ್ ಆಲ್ ಊರಮ್ಕಲ್ಲಲ್ಲಿ?
ಹಾಂ, ಟೋಟಲ್ ರಾಗಿ.
ಅಲ್ಲ, ಓವರ್ ಆಲ್ ಎಷ್ಟು ಎಕರೆ ಇದೆ ಟೋಟಲ್?
ಟೋಟಲ್ 4 ಎಕರೆಪ್ಪ.
4 ಎಕರೆ.
ಹರ್ರಿ.
ಹಾಂ, ಅಯ್ಯೋ ಅಯ್ಯೋ, ಅಷ್ಟು ರೆಡಿ ಮಾಡಿಸಿ ಬಾಬಮ್ಮ.
ಬಡ್ಡಿ ಅವ್ನು ಯಾಕಂದ್ರೆ
ಯಾವ ಥರ ಆಗಿದೆ ನೋಡು ಬಂಡಿ ಸ್ಥಿತಿ.
ನೋಡೆಲ್ಲ ಅಲ್ಲಿಗೆಲ್ಲ.
ಹಾಯ್ ಅನ್ನು ಬಾಬಮ್ಮ.
ಆಯ್
ಹೇ
ಅದು ಹೋದಲ್ಲ
ಸಣ್ಣ ಹೋಯ್ತು.
ಬೈಕ್ ಈಗ ಹೋದನ.
ಹ್ಞೂ, ಇವಾಗ ಬಂದು ನಾನು ಹೇಳಿದ್ದು ಹೋಗೋಣ ಅಂತ, ನಾನು ನಡ್ಕೊಂಬರೋಣ ಅನ್ಕೊಂಡ್ರಿ.
ಹಾಂ, ನಾ ಮಧ್ಯಾಹ್ನ ನೋಡೇ ನೋಡಿದೆಪ್ಪ ನೀನು ಬೈಕ್ ತರ್ತೀಯಲ್ಲ ಅಂತ.
ಮಧ್ಯಾಹ್ನ ಮಲ್ಕೊಂಬಿಟ್ಟಿದ್ದೆ ಬಾಬಮ್ಮ, ಅಲ್ಲಿ ಸುಸ್ತಾಗ್ಬಿಟ್ಟಿತ್ತು.
ಹೊಟ್ಟ ಬಿಡುತ್ತಾ ಹೊಟ್ಟ ಬಿಡುತ್ತಾ.
ಹ್ಞೂ ಹ್ಞೂ
ಹರ್ರಿ.
ಈ ಥರ ಕೈಂಡ್ ಆಫ್ ಎನ್ವಿರಾನ್ಮೆಂಟ್ ನಮ್ಮ ಸಿಟಿಯಲ್ಲಿ ಎಲ್ಲಿ ಸಿಗುತ್ತೆ ನೀವು ಹೇಳಿ ನೋಡೋಣ. ಬೆಂಗಳೂರಲ್ಲಿ ಈ ಥರ ಎನ್ವಿರಾನ್ಮೆಂಟ್ ಚಾನ್ಸೇ ಇಲ್ಲ.
ಹಾ,
ಇದು ಎಷ್ಟಾಯ್ತು ಎಮ್ಮೆ? ಎರಡು ಎಮ್ಮೆಗಳು
ಎಮ್ಮೆ 30-40 ಸಾವಿರಪ್ಪ.
ಎರಡು ಸೇರಿ.
60,000 ರೂಪಾಯಿ ಎಮ್ಮೆ ಎರಡು ಸೇರಿ.
ಬಿಟ್ಟಾವ ಎಮ್ಮೆ ಎಲ್ಲ.
ಹ್ಞೂ ಹ್ಞೂ ಮೇವು ಕರೆಕ್ಟಾಗಿ ಸಿಗ್ತಿಲ್ಲ.
ಮೇವು ಬೇಕಾ? ಹ್ಞೂ.
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ವಿಲೇಜ್ಗೆ, ಲ್ಯಾಂಡ್ ಟು ಮನೆಗೆ. ನೋಡಿ, ಸ್ಮಾಲ್ ಬಾಯ್.
ಕರೆಂಟ್ ಮತ್ತೆ ಕೊಡೋಣ.
ಕರೆಂಟಾ ಕೊಟ್ಟಿರ್ಬೇಕು ಐಸ್. ಆ್ಯಂಡ್ ಮೋರ್ ಓವರ್ ಇಲ್ಲಿ ಅನ್ಇವನ್ ಏನೋ ಅನ್ಇವನ್ ಕೈಂಡ್ ಆಫ್ ಎಲೆಕ್ಟ್ರಿಸಿಟಿ ಕೊಡ್ತಾರೆ, ಇವನ್ ಕೊಡೋದಿಲ್ಲ.
ಹಾಂ,
ಲೈಕ್ ಫಾರ್ ಎಕ್ಸಾಂಪಲ್ let's ಇವಾಗ ನೀರು ಕಟ್ಟಬೇಕು ಅಂದರೆ ಮಾರ್ನಿಂಗ್ 3ಗೆ ಕೊಡ್ತಾನೆ ಕರೆಂಟು, ಆ್ಯಂಡ್ 6ಗೆ ತೆಗೆದ್ಬಿಡ್ತಾನೆ, ಮತ್ತು 3 ಅವರ್ಸ್ ಗ್ಯಾಪ್ ಕೊಡ್ತಾನೆ.
ಹರ್ರಿ.
ಆ ಥರ not even current ಇರೋದಿಲ್ಲ, ಕರೆಂಟ್ ಇರೋದಿಲ್ಲ.
ಬರ್ಕೆಲ್ ತಂದಿಲ್ಲ ಅಂಕ.
ಪಾರ್ಕಿಲ್ ನಾಯಿ ತಿಂದ್ಬಿಡುತ್ತಲ್ಲ.
ಆಯ್ತು ನಾಯ್ತಿ.
ನಾಯಿ ನಾಯಿ.
ಹ್ಮ್. ಹರ್ರಿ.
ಪಾಪ ಓಡಿ ಬರ್ತವೆ.
ಹಾ,
ಬಾ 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 ಬಾ. ಯಾವ್ದೋ ರಾಜ್ಕುಮಾರ್ ಸಾಂಗ್ ಇದೆಯಲ್ಲ ಎಮ್ಮೆದು,
ಹರ್ರಿ.
ಇದು
ಯಾವ್ದು ಹೇಳು?
ಏನಂತಾರಪ್ಪ,
ಆಯಾಗಿ ಕುಡಿತೀರಿ ನೀನು ರಾಣಿ ಹಾಗೆ.
ಅದಲ್ಲಪ್ಪ.
ಮತ್ತಿನ್ಯಾವುದು? ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಅದು.
ಇದು
ಅರ್ರೆ
ಹಾಯಾಗಿ ಕುಳಿತಿರಿ ನೀನು ರಾಣಿ ಹಾಗೆ.
ಆ
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸಭೆಗೆ ಮೈ ತುಂಬಿದೆ.
ಅರೆ ಹೋಯ್ತಾರೆ
ನನಗೂ ನನ್ನ ಫೇಸ್ ಒಂದ್ಸಲ ತೋರಿಸ್ಬೇಕಲ್ವಾ? ನಾನು ಯೂಟ್ಯೂಬ್ ಕ್ರಿಯೇಟರ್, ನನ್ನ ಫೇಸ್ ತೋರಿಸ್ಬೇಕು. Hi guys, hi guys,
guys ಅನ್ನಂತ
guys guys cringe ಅನ್ಸುತ್ತೆ ಅಲ್ವಾ?
ನಮ್ಮ ಓನರ್ ಬರಕತ್ತ ಅಂತ
ಅಜೀಬ್ ಗೈಸ್, ಅಲ್ಲಿ ನೋಡ್ತಾ ಇದ್ದೀರಲ್ವಾ?
ಅಲ್ಲಿ ಓನರ್ ಬರಕತ್ತಾರ, ಬೀಸಿ ಬಸಿ ಅಂತೆಲ್ಲ ಗಡ್ಡ ಬಿಟ್ಟು ಬರಕತ್ತಾರ.
ಓ, ನಾನು ಓನರ್ ಬರ್ತಾ ಇದ್ರು.
ಆ ಕರ
ಓನರ್ ಇವರಲ್ಲ,
ಹಾ ಎಲ್ಲದಾವ ನೋಡಿ
ಸುಮ್ಮನೆ ಕಾಮಿಡಿ.
ನಮ್ಮ ಹೊಲ್ದಾಗ ಕೆಲಸ ಮಾಡೋದು.
ಅಲ್ಲ
ಹೊಲದಲ್ಲಿ ಕೆಲಸ ಮಾಡೋರು.
ಹೇಳಾರಕ್ಕ ಫೋನ್ ಮಾಡಿ.
ಹೇಯ್ ಶು
ಹಾ
ಬರ್ತಿಲ್ಲ.
ಗೈಸ್, ಆ್ಯಕ್ಚುಲಿ ಈ ಕಾಂಟೆಂಟು ಯೂಶ್ವಲಿ ಲೈಕ್ ಫುಲ್ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ kind of contents, village contents. ನಾನು ಆಲ್ಮೋಸ್ಟ್ ಯಾವ್ದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನೋ almost it is going above 1K ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. First let's say first video 30,000 ಹೋಯಿತು, 30,000. Second video I guess 4.5, third 3K, next 1K. ಯಾವುದು 1K below ಹೋಗಿಲ್ಲ. ಅದು video guys, shorts video 1K ಜಾಸ್ತಿ ಹೋಗಿ. ಫೈನಲಿ ನಾವು ಇದಕ್ಕೆ ಬಂದ್ರಿ, ಹರಪನಹಳ್ಳಿ ರಸ್ತೆಗೆ ಬಂದ್ರಿ.
ಅವರಪ್ಪ ನಾಳೆ ರಸ್.
ನಾನು ಹೇಳ್ದಂಗೆ ಇಲ್ಲಿ ಕೂಡ ಈವನ್ ಆಗಿ ಬಸ್ಸಸ್ ಬರೋದಿಲ್ಲ. ಯಾವಾಗೋ ಒಂದ್ಸಲ 4 hours once, 3 hours once ಆ ಥರ ಬರುತ್ತೆ. ಆ್ಯಂಡ್ ಮೋರ್ ಓವರ್ ಒಂದೇ ಒಂದು 1 or 2 government buses and we have to travel by tempo, ಆಟೋಗಳಿಂದ ಟ್ರಾವೆಲ್ ಮಾಡಬೇಕು.
ಹಾ
ಇದೇ ನಮ್ಮ Davangere ಯಲ್ಲಿರೋ ಒಂದು ಚಿಕ್ಕ ಹಳ್ಳಿ, ಮಾಡಲಿಗೆರೆ ಎಂಬ ಗ್ರಾಮ. ಇಲ್ಲಿ ನಮ್ಮ ಅಮ್ಮ ಹುಟ್ಟಿರೋ ಹಳ್ಳಿ. ಇಲ್ಲಿ ತೊಗರಿಕಾಯಿ ಹಾಕಿದಾರಲ್ಲ ಬಾಬಮ್ಮ ಇದು.
ಹಾ ತಗೋರಿ.
Let's continue when we go close. ಊರೊಳಗಡೆ ಹೋದ್ರಾಗೆ. So we are going. So usually ನಾನು ಬಂದಿರೋ ಕಾರಣ ಏನಂದರೆ, ಆ್ಯಕ್ಚುಲಿ ಇವಾಗೆ ಕಾರ್ತಿಕ ಕೊನೆ ವಾರ ಇತ್ತು. ಸೊ ಆ ರೀಸನಿಂದ ನಮ್ಮ ಹಳ್ಳಿಯಲ್ಲಿ ನಮ್ಮ ಆಂಜನೇಯ ಪೂಜೆ ಮಾಡಿಸ್ಬೇಕಿತ್ತು,
ರಾತ್ರಿ ನೋಡೋಣ ಬನ್ನಿ.
ಅಡಕ್ ಹಿಡ್ಕೊಪ್ಪ, ಅಡಕ ಆಟ ಬಂದು ಹಂಗ ಜಗ್ಬೇಡ, ಹಂಗ ಬಿಡ.
ಬೆಳ್ಳಿ ಅಲಂಕಾರ ಮಾಡಿಸ್ಬೇಕು.
ಹಂಗ ಹೋಗ.
ಆಟೋ ಬಂತಂತ ಲೆಫ್ಟ್ ಸೈಡ್ ಪುಲ್ ಮಾಡ್ದ.
ಆಟೋ ಬರ್ತಾ ಇದೆ ನೋಡಿ, ಆಟೋದಲ್ಲಿ ಎಷ್ಟು ಜನ ಕೂತಿದ್ದಾರೆ. ಸೊ ಆ ರೀಸನ್ನಿಂದ ನಾನು Davangere ಗೆ ಬಂದೆ. This kind of atmosphere I really like very much, because I still feel daily ಕಾಲೇಜ್ಗೆ ಹೋಗು, ಡೈಲಿ ಕಾಲೇಜ್ಗೆ ಹೋಗು, ಟ್ರಾಫಿಕ್ ನೋಡು, ಟ್ರಾಫಿಕಲ್ಲಿ 3 ಅವರ್ 2 ಅವರ್ 1 ಅವರ್ ಕುತ್ಕೋ, ಆ ಟ್ರಾಫಿಕಲ್ಲಿರೋ
ಅರ್ಪಳೆ ಬಂದ್ವಿ, ಅರ್ಪಳೆ ಬಂದ್ವಿ.
ಎಡಕಡ್ಕ ಎಡ್ಕ
kind of behaviour from people. Finally ನಮ್ಮ ಹಳ್ಳಿಗೆ ಬರ್ತಾ ಇದ್ದಾರೆ ಒಳಗಡೆ ನೋಡಿ ಯಾವ ಥರ ಇದೆ.
ಹಳ್ಳಿಯಲ್ಲಿ ಒಂದು ಚಿಕ್ಕ
ಎಡ್ಕಡ್ಕ ಎಡ್ಕ
ಲೆಫ್ಟ್ ಸೈಡ್, ಲೆಫ್ಟ್ ಸೈಡ್, ಎಡಕ್ಕೆ ಎಡಕ್ಕೆ ಎಡಕ್ಕೆ
ಹಳ್ಳಿ ಮಾಡಿದ್ವಿ. ಹರಿ
ಕಾಣಿಸ್ತಾ ಇರ್ಬೋದು. Almost yeah reaching.
ನೋವು ತಡಲೆ ನೋಡೋದೆ.
ಕರ್ಬಾಕ ಹರಿ
ಬಿಡು ಬಿಡು
Right right right, ಬಿಡು ಬಿಡು ಬಿಡು,
ಬಿಡು ಬಿಡು ಆ ಕಡೆ ಬಿಡು. ಹಾ
ಹರಿ
ರೈಟ್ ಸೈಡ್ ತಾತ ಹತ್ರ. ಇವತ್ತು ಕಾರ್ತಿಕ ಕೊನೆ ಶನಿವಾರ, ರಾತ್ರಿ ಫುಲ್ ದೀಪೋತ್ಸವ.
ರಾತ್ರಿ.
It will be so good ಅನ್ಸುತ್ತಲ್ವಾ? Full ಸಖತ್ತಾಗಿರುತ್ತಲ್ವಾ?
ಹ್ಮ್.
ಈಗ ನಮ್ಮ ಮಾಮ ಓಡಿಸ್ತಾ ಇದ್ದಾರೆ, ಯಾಕಂದ್ರೆ ಊರೊಳಗೆ ಎಂಟ್ರಿ ಆದ್ರು, ಅದಕ್ಕೆ ಕಂಟ್ರೋಲ್ ಸಿಗಲ್ಲ ಅಂತ.
ಹಾ ಅಲ್ಲೇ ಕುತ್ಕೊಳ್ಳಿ.
Stop stop it.
ಏಯ್
ನಾನು ಹೇಳಿದ್ನಲ್ಲ ಆಟೋ ಬಸ್ಸಸ್ ಕರೆಕ್ಟಾಗಿ ಬರೋದಿಲ್ಲ ಅಂತ. ಇದೇ ನಮ್ಮ ಮಾಡ್ಲಿಕ್ಕಿದೆ ಹಳ್ಳಿ. ಹಳ್ಳಿಯಲ್ಲಿ ಸ್ಮಾಲ್ ಹೋಟೆಲ್ಸ್, ಗೌರ್ಮೆಂಟ್ ಸ್ಕೂಲ್ಸ್, ಆಮೇಲೆ SBI bank ಇದೆ. ನೈಸ್.
ಹರಿ
ಆಂಜನೇಯ ಟೆಂಪಲ್.
ಹರಿ.
ಈ ಕಡೆ ಹೋದ್ರೆ ಊರೊಳಗಡೆ ಹೋಗ್ತಾರೆ, ಆ ಕಡೆ ಹೋಗ್ಬಿಟ್ಟು ಲೆಫ್ಟ್ ಸೈಡ್ ಹೋದ್ರೆ will go inside.
ಹಾ
Filter waters ಇದೆ, ಹೇರ್ ಸಲೂನ್ ಇದೆ. ನೈ ನೈ. ಅಯ್ಯೋ,
ಹಾ ಬಂದ್ ನೋಡಿ ಬಾ.
ಎಮ್ಮೆ ಫುಲ್ ಸುಸ್ತಾಗ್ಬಿಡ ನೋಡಲ್ಲ.
ಎಮ್ಮೆಗ?
ವಿಡಿಯೋ ಮಾಡಕತ್ತೀರಿ?
ಹಾಂ ಹಾಂ. ಯಾರು ಬಬ್ಬಮ್ಮರು?
ಅವನು ನಮ್ಮ ಫ್ರೆಂಡ್ ಅಮ್ಮ.
ಹಾಂ ಹಾಂ.
ಅವ್ ನಮ್ಮ ಮನೆಗಾರ ನಾವು ಜಾಸ್ತಿ ಈಗ ಸ್ವಲ್ಪ ದೊಡ್ಡ ಮಾಡೋಣ ಮೀಸ್ ಬಂದ್ಬಿಡವಲ್ಲ. ಸರಿ.
ಇಲ್ಲಿ ಹೋದ್ರೆ ನಮ್ಮ ಮಾಮವ್ರ ಕಡೆಗೆ ಹೋಗ್ತೀರಿ.
ಹಾ.
ಚಪ್ಪಟಿ ಹೇಗಿದೆಯೇನೋ.
ಇಲ್ಲಿ ಏನೋ ಕೆಲಸ ಐತಂತ ನಮ್ಮ ಮಾಮ ನಿಲ್ಸಿದ್ದಾರೆ, ಏನೋ ಮುಳ್ಳೆ ತಾಕ್ಬೇಕು ಅಂತ.
ಎಲ್ಲಿ?
Hard working man.
ನಿಮ್ ಬಿಡುಗ ಬಿಡು.
ತಡಿ, ಇದು ಇದಾಗಲಿ.
ಅಲ್ಲಿ ಒಳ ಬಿಡು ಅಂದೆ.
ಹ್ಞೂ
ಹಿಂಗೆ ಎಳಕ್ ಇದನ್ನ ಎಳ್ಕೊಂಬಿಡು.
ಹ್ಞೂ. ಹೇ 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 ಹೇಳಿ, ಇಲ್ಲಿ ಬಿಡ್ಬೇಕು ತರುಣ, ಅರ್ಥ ಆಯ್ತಾ?
ಹ್ಞೂ.
ರೈಟ್ ಸೈಡ್ ಹೇಳ್ಕೊಬೇಕಾ ನಿಮಗೆ?
ಹ್ಞೂ, ಈ ಕಡೆ ಆ ಕಡೆ. ಹ್ಞೂ, ಎಳ್ಕ.
ಹೇ ಹೇ
ಅರ್ಯ.
ಹೇ ಹೇ
ಏ ಬಿಡು ಇದ್ನ, ಆ ಕಡೆ ಬಿಡು, ಅಲ್ಲಿ ಕಲ್ಲು.
ಹೇ, ಎಲ್ಲಿ ಬಿಡ್ಬೇಕು ಹೇಳ?
ಅಲ್ಲಿ ಈ ಕಡೆ ಎಳ್ಕ, ಆ ಕಡೆ.
ಯಾಕೆ ರೈಟ್ ಸೈಡಾ? ಇಲ್ಲಿಗ ಇಲ್ಲಿ ಬಿಡ್ಬೇಕಾ?
ಹ್ಞೂ ಹ್ಞೂ. ಹ್ಞೂ, ಹರ್ರಿ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹರ್ರಿ.
ಮುಂದಕ್ಕೆ ಹೋಗಿ ಲೆಫ್ಟ್ ಸೈಡಾ?
ಹ್ಞೂ.
ಹೈ ಹೈ, ನಡಿ ನಡಿ ಬಾಸ್. ಗೈಸ್, ಹೋಪ್ ನಿಮ್ಗೆ ಈ ವಿಡಿಯೋದಲ್ಲಿರೋ ಕಾಂಟೆಂಟ್ ಇಷ್ಟ ಆಯಿತು ಅನಿಸುತ್ತೆ.
ಈ ತೊಳೆದು ನನಗೆ ಕೊಂದಾಳು ಮತ್ತೆ ಆಳ ಮತ್ತೆ.
ಸೊ ಇಷ್ಟ ಆಗಿದ್ರೆ so like and subscribe. Thanks for watching. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ.
ಹುಡುಗ ಹೋಗಲಿ.
Thank you.